ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವಸ್ವಾಮಿ.
ಸರಿ, ಈ ಕಡೆ ಈ ಕಡೆ ಸರ್.
ಎನ್ ಸರ್ ಅವರ ಅವರ ಹೋರಾಟದಿಂದ ನಾವೆಲ್ಲ ನಮ್ಮ ಸಮಾಜ ಮಾತಾಡೋಕ್ಕೂ ಧೈರ್ಯ ಹತ್ರ ಎಲ್ಲ ಮಾಡಿಸಿ ಈ ಕಾರ್ಯಕ್ರಮ ಆಗೋಚದಾಯಿತು. ಸೊ ಇನ್ನು.
ಸಮಾಜಕ್ಕೆ ಸಮುದಾಯದ ಭವನವನ್ನು ನಿರ್ಮಿಸುವಂತಹ ನಿಟ್ಟಿನಲ್ಲಿ ಭರವಸೆಯನ್ನು ಕೊಡ್ತಾ, ಹಾಗೆ ರಾಜಕೀಯವಾಗಿಯೂ ಸಹ ತಮ್ಮ ಸಮಾಜಕ್ಕೆ ಸಲ್ಲಬೇಕಾದ.
ಕೇಳ್ಕೊಂಡು ಅದನ್ನ ಅಲಾಟ್ ಮಾಡಿಸೋ ಅಂತ ಒಂದು ಕೆಲಸವನ್ನು ಮಾಡಿ ಹಲವಾರು ಗಣ್ಯರು ಅವರ ಬಗ್ಗೆ ಮಾತನಾಡಿದ್ದಾರೆ. ಅವರ ಇತಿಹಾಸ, ಅವರ ಕೆಲ್ ಕೆಲಸ, ಅವರ ಕಾರ್ಯವೈಖರಿ, ಅವರು ಪಟ್ಟಂತಹ ಶ್ರಮ, ಅವರು ಇಟ್ಟೋಗಿರುವಂತಹ ಶಿಲ್ಪ ಏನು ಶಿಲ್ಪಗಳೇನಿದೆ, ಈಗ ಬೇಲೂರು, ಹಳೇಬೀಡಾಗಿರಲಿ, ಬಾದಾಮಿ ಆಗಿರಲಿ, ಇವೆಲ್ಲದ್ರ ಬಗ್ಗೆ ಈಗಾಗಲೇ ಮಾತನಾಡಿದ್ದಾರೆ. ನಾವು ಇವತ್ತು ದಿವಸ ಜಕಣಾಚಾರ್ಯರು ಯಾವುದಕ್ಕೂ ಕ್ರೆಡಿಟ್ ತಗೊಳ್ಳಿಲ್ಲ ಅಂತ ಈಗ ಹೇಳಿದ್ರು. ನಿಜ, ಯಾವುದೇ ಶಿಲ್ಪಕಲೆ ಆಗಿರಲಿ ಅಥವಾ ಇತರೆ ಆರ್ಟಿಗೆ ಸಂಬಂಧಪಟ್ಟಂತಹ ಕಲೆ ಆಗಿರಲಿ, ಸಾಮಾನ್ಯವಾಗಿ ಯಾವುದೇ ಆರ್ಟಿಸ್ಟ್ ಕೂಡ ಅದಕ್ಕೆ ಕ್ರೆಡಿಟ್ ತಗೊಳ್ಳೋದಿಲ್ಲ. ಅದನ್ನು ನಾವು ನಾವುಗಳು ಅದನ್ನು ಗುರುತಿಸಿ ಅವ್ರಿಗೆ ಗೌರವವನ್ನು ಸಮರ್ಪಣೆಯನ್ನು ಮಾಡೋದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ಆಗುತ್ತೆ. ಎಲ್ಲರಿಗೂ ಬರೋದಿಲ್ಲ. ಸಾಮಾನ್ಯವಾಗಿ ಈ ಒಂದು ಸಮಾಜ, ಈಗ ನಾವು ಉಪಯೋಗಿಸುವಂತಹ ವಸ್ತುಗಳು, ನಾವು ಕೂತಿರುವಂತಹ ಚೇರ್ ಆಗಿರಲಿ, ನಾವು ಯೂಸ್ ಮಾಡುವಂತಹ ಪೆನ್ಗಳಾಗಿರಲಿ, ಇವೆಲ್ಲವನ್ನು ಕೂಡ ಆ ಡಿಸೈನ್ ಅಂತ ಏನು ಕರಿತೀವಿ ಅದನ್ನು ಮಾಡೋಂಥ ಸಮಾಜ, ಶ್ರಮಿಸಿ ಕೆಲಸ ಮಾಡೋಂಥ ಸಮಾಜ, ಇವೆಲ್ಲವನ್ನು ನಮಗೆ ನೀಡಿ ಸಮಾಜದಲ್ಲಿ ಯಾವುದೇ ಕ್ರೆಡಿಟ್ ತಗೊಳ್ಳದೇ ಇರೋ ಸಮಾಜ ಅಂತಿದ್ರೆ ಈ ಸಮಾಜ. ಆದ್ರಿಂದ ನಾವು ನೀವು ಎಲ್ಲ ಸೇರಿ ಇದಕ್ಕೆ ಕ್ರೆಡಿಟನ್ನು ನಾವು ಕೊಡಬೇಕಾಗ್ತದೆ, ನಾವು ಅವ್ರಿಗೆ ಗೌರವವನ್ನು ಸಮರ್ಪಣೆಯನ್ನು ಮಾಡಬೇಕಾಗ್ತದೆ. ಈಗಾಗಲೇ ಹೇಳ್ತಾ ಇದ್ರು, ಮಾತಾಡ್ತಾ ಶ್ರೀಕಾಂತ್ ಅವ್ರು ಹೇಳ್ತಾ ಇದ್ರು, ಈಗ ಸಮಾಜಕ್ಕೆ ಯಾವುದೇ ರೀತಿಯ ರಾಜಕೀಯವಾಗಿ ರೆಪ್ರೆಸೆಂಟೇಷನ್ನು ನೀಡ್ತಾ ಇಲ್ಲ ಅನ್ನೋದನ್ನ ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿ ಯಾವುದೊಂದು ರೋಡ್ಗೋ ಅಥವಾ ಯಾವುದೊಂದು ಸರ್ಕಲಿಗೆ ನಮ್ಮ ಶ್ರೇಷ್ಠ ಶಿಲ್ಪಿಯವರ ಹೆಸರನ್ನ ಇಡಬೇಕು ಅನ್ನೋದು ಕೂಡ ಪ್ರಸ್ತಾಪವನ್ನು ಮಾಡಿದ್ರು. ಅದು ನಾನು ಕೂಡ ನಮ್ಮ ನಗರಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡ್ತೇನೆ. ಅದು ರೆಸೊಲ್ಯೂಷನ್ ಆಗಬೇಕು. ಅಲ್ಲಿಟ್ಟು ರೆಸೊಲ್ಯೂಷನ್ ಪಾಸ್ ಆದರೆ ತಾವು ಹೇಳಿದಂತೆ ಒಂದು ಸರ್ಕಲ್ಗೂ ಅಥವಾ ರೋಡ್ಗೂ ನಮ್ಮ ಮಹಾನ್ ಶಿಲ್ಪಿಯವರ ಹೆಸರನ್ನು ಅದಕ್ಕೆ ಇಡುವಂಥ ಪ್ರಸಂಗೋದ್ಭವ ಆಗ್ತದೆ. ಆದ್ದರಿಂದ ನಾನು ಕೂಡ ನಮ್ಮ ನಗರಸಭಾ ಸದಸ್ಯರುಗಳ ಹತ್ರ ಅದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿ ಮಾತನಾಡಿ ಈ ಒಂದು ಏನು ಸಬ್ಜೆಕ್ಟ್ ಇದೆ ಅದನ್ನು ನೆಕ್ಸ್ಟ್ ಮೀಟಿಂಗಲ್ಲಿ ತಗೊಳ್ಳಿ. ಆಶೀರ್ವಾದವನ್ನು ಮಾಡಿ ಒಂದು ಐತಿಹಾಸಿಕವಾದಂಥ ಜಯವನ್ನು ನಮಗೆ ತಂದುಕೊಟ್ಟಿದ್ದೀರಾ. ಆದ್ದರಿಂದ ನಂದು ಜವಾಬ್ದಾರಿ ಆಗ್ತದೆ. ಹೇಳಿದ್ರೆ ನಮ್ಮ ತಂದೆಯವರು ಕೂಡ ಆಶ್ವಾಸನೆ ನೀಡಿದ್ರು ಅಂತ ಅದನ್ನು ಪೂರೈಸೋ ಜವಾಬ್ದಾರಿ ನಂದಾಗ್ತದೆ. ಆದ್ದರಿಂದ ರಾಜಕೀಯವಾಗಿ ಹಿಂದುಳಿದಿರುವಂತಹ ಸಮಾಜಕ್ಕೆ ನಾನು ಖಂಡಿತವಾಗಿಯೂ ಸ್ಥಾನಮಾನವನ್ನು ನಮ್ಮ ಪಕ್ಷದಲ್ಲಾಗಿರಲಿ ಅಥವಾ ಆಡಳಿತದಲ್ಲಾಗಲಿ ಹೊಸದರಲ್ಲಿ ನಾನು ಕೂಡ ಅದನ್ನು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ.